Hi friends, Shantha star ಚಾನಲ್ಗೆ ಸ್ವಾಗತ. ನಾನು ಇವತ್ತು ಹುರುಳಿಕಾಳು ಹುಣಸೆ ಹುಳಿ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಮಸಾಲೆ ಹರಿಯೋಕ್ಕೆ ಸ್ವಲ್ಪ ಕಾಯಿ, ಸ್ವಲ್ಪ ಕೊತ್ತಂಬರಿ, ಒಂದೇ ಒಂದಷ್ಟು ಟೊಮೆಟೊ, 8 ಒಣಗಿದ ಮೆಣಸಿನ್ಕಾಯಿ, ಇದನ್ನು ಎಣ್ಣೆಯಲ್ಲಿ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಈ ಒಂದೆರಡು ಈರುಳ್ಳಿ, ಸಣ್ಣ ಈರುಳ್ಳಿ, ಒಂದು ಬೆಳ್ಳುಳ್ಳಿ ಸುಳಿದಿಟ್ಕೊಂಡಿದ್ದೀನಿ. ಮತ್ತು ಈರುಳ್ಳಿನ, ಸಣ್ಣ ಈರುಳ್ಳಿನ ಒಂದಿಷ್ಟು ತೆಗೆದಿಟ್ಕೊಂಡಿದ್ದೀನಿ. ಚೆನ್ನಾಗಿ ನೀಟಾಗಿ ಕ್ಲೀನ್ ಮಾಡಿ ಒಂದೇ ಒಂದು ಸ್ಪೂನಷ್ಟು ಮಿಕ್ಸ್ ಮಸಾಲೆ ಪುಡಿ, ಸ್ವಲ್ಪ ಹುಣಸೆಹಣ್ಣು. ಈ ಹುಣಸೆಹಣ್ಣು ನಾನು ಇವಾಗ ನೆನೆಸ್ತಾ ಇದ್ದೀನಿ. ಹುಣಸೆ ಹುಳಿ ಅಂತ ಇದರ ಹೆಸರು, ಅದರಿಂದಾಗಿ ಹುಣಸೆ ಹುಳಿ ಒಂದು ಸ್ವಲ್ಪ ಚೆನ್ನಾಗಿ ಇಡಬೇಕಾಗತ್ತೆ. ಈಗ ನಾವು ಮೊದಲು ಹುರುಳಿಕಾಳನ್ನು ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ನೀಟಾಗಿ ಹುರುಳಿಕಾಳು ಫ್ರೈ ಮಾಡ್ಕೊಳ್ಳೋಣ ಸ್ಟವ್ ಹಚ್ಕೊಂಡು ಬಾಣಲಿನಲ್ಲಿ. ನೋಡಿ, ಈ ರೀತಿ ಫ್ರೈ ಆಗಬೇಕು ಹುರುಳಿಕಾಳು. ತುಂಬಾ ಬಾಡಿಸ್ಬಾರ್ದು, ಕಪ್ಪಗಾಗ್ಬಿಟ್ರೆ ಸಾಂಬಾರು ಚೆನ್ನಾಗಿರೋದಿಲ್ಲ ಹುಣಸೆ ಹುಳಿ. ಈ ರೀತಿ ಈಗ ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ. ಈಗ ನಾನು ಒಂದು ಸ್ವಲ್ಪ ತೆಗೆದುಕೊಳ್ತಾ ಇದ್ದೀನಿ, ಯಾಕಂದರೆ ಇದು ಮಸಾಲೆ ರುಬ್ಬಕ್ಕೆ ಸ್ವಲ್ಪ ಆದರೆ ಸಾಕು, ಜಾಸ್ತಿ ಬೇಡ. ಒಂದಿಷ್ಟಾದರೆ ಸಾಕು, ಸ್ವಲ್ಪ ಆದರೆ ಒಂದು ಇಡಿಯಷ್ಟು. ಇದು ಮಸಾಲೆ ಹರಿಯೋಕ್ಕೆ ನಾನು ಇದನ್ನು ತೊಳೆದಿಟ್ಕೊಳ್ತೀನಿ. ಹುಣಸೆ ಹುಳಿ ಚೆನ್ನಾಗಿ ನೆನೆಯಬೇಕಾಗುತ್ತೆ. ಈಗ ನಾನು ತೊಳೆದಿಟ್ಕೊಂಡಂತಹ ಹುರುಳಿಕಾಳನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಅದರ ಜೊತೆಗೇ ಕಾಯಿ ಸ್ವಲ್ಪ ತೆಗೆದುಕೊಂಡಿದ್ದೀನಿ. ತುಂಬಾ ಹಾಕಬೇಡಿ, ಕಾಯಿ ಟೇಸ್ಟ್ ಹೋಗ್ಬಿಡುತ್ತೆ. ಸ್ವಲ್ಪ ಹಾಕಿದರೆ ಸಾಕು ಅಷ್ಟು ಕಾಯಿ. ಒಂದು 8 ಹಸಿಮೆಣಸಿನ್ಕಾಯಿ, ಇದು ಎಣ್ಣೆಯಲ್ಲಿ ಫ್ರೈ ಮಾಡಿಟ್ಕೊಂಡಿರ್ತೀವಿ ಆಲ್ರೆಡಿ ಮನೆಯಲ್ಲಿ ಇಂತಹ ಸಾಂಬಾರುಗಳಿಗೆ, ಅದನ್ನು ಹಾಕ್ತಾಯಿದ್ದೀನಿ. ಇಷ್ಟನ್ನು ನಾವು ನೀರು ಹಾಕ್ತೀರ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನಾನು ಯಾವ ಥರ ರುಬ್ತಾ ಇದ್ದೀನೋ ಅದೇ ರೀತಿಯೇ ನೀವು ಮಿಕ್ಸನ್ನು ಮಾಡಬೇಕಾಗತ್ತೆ, ಯಾಕಂದರೆ ಒಂದಾದಮೇಲೆ ಒಂದು ಮಿಕ್ಸ್ ಮಾಡಿದ್ರೇ ಚೆನ್ನಾಗಿರೋದು. ಈಗ ನಾನು ನೋಡಿ ಕೊತ್ತಂಬರಿ ಸೊಪ್ಪು, ಒಂದು ಟೊಮೆಟೊ ನೋಡಿ ಈ ರೀತಿ ಕಟ್ ಮಾಡಿರೋದನ್ನು ಹಾಕಿ ಸ್ವಲ್ಪ ನೀರನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಆ ರೀತಿ ಪೇಸ್ಟ್ ಆಗಿದೆ. ಇದರ ಜೊತೆಗೆ ಈಗ ನಾವು ಬೆಳ್ಳುಳ್ಳಿ, ಒಂದು ಬೆಳ್ಳುಳ್ಳಿ ಸುಳಿದಿಟ್ಕೊಂಡಿರೋದನ್ನು ಹಾಕ್ತಾಯಿದ್ದೀನಿ. ಒಂದು ಸ್ಪೂನಷ್ಟು ಮಿಕ್ಸ್ ಮಸಾಲೆ ಪುಡಿ ಹಾಕ್ತಾಯಿದ್ದೀನಿ. ಇಷ್ಟನ್ನು ನಾವು ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ಪೇಸ್ಟ್ ಮಾಡ್ಕೊಂಬಿಡೋಣ. ಈ ರೀತಿ ನುಣ್ಣಗೆ ಪೇಸ್ಟ್ ಆದಮೇಲೆ ನೋಡಿ, 1-2 ಈರುಳ್ಳಿನ, ಸಣ್ಣ ಈರುಳ್ಳಿನ ಹಾಕ್ತಾಯಿದ್ದೀನಿ.
ಈಗ ಇದನ್ನು ಒಂದು ರೌಂಡು ಇಲ್ಲಾಂದರೆ ಎರಡು ರೌಂಡ್ ಹಾಕ್ಕೊಂಡ್ರೆ ಸಾಕು, ತುಂಬಾ ನುಣ್ಣಗೆ ಮಾಡಬಾರ್ದು. ಸ್ವಲ್ಪ ನೀರನ್ನು ಸೇರಿಸ್ತಾ ಇದ್ದೀನಿ, ಒಂದೆರಡು ರೌಂಡ್ ಹಾಕ್ಕೊಳ್ಳೋಣ. ಮಸಾಲೆ ರುಬ್ಕೊಂಡಿದ್ದು ಆಯಿತು. ಈಗ ನಾವು ಒಂದು ಪಾತ್ರೆನ ತೆಗೆದುಕೊಂಡು ಹುರುಳಿಕಾಳೆಲ್ಲ ಕೂಡ ನಾವು ನೀಟಾಗಿ ತೊಳೆದು ಪಾತ್ರೆಗೆ ಹಾಕ್ಕೊಂಬಿಡೋಣ. ಈ ರೀತಿ ನೀಟಾಗಿ ತೊಳೆದು ಪಾತ್ರೆಗೆ ಹಾಕ್ಕೊಂಬಿಡಬೇಕು. ಈಗ ಎಲ್ಲದಕ್ಕೂ ಒಂದು ಕಾಳಿಗಾಗಲಿ ಬೇಳೆಗಾಗಲಿ ಎಲ್ಲದಕ್ಕೂ ಔಷಧಿಗಳು ಹೊಡಿತಾರೆ ಫ್ರೆಂಡ್ಸ್. ಹಿಂದಿನ ಕಾಲದಲ್ಲಿ ಯಾವುದು ತೊಳಿತಾ ಇರಲಿಲ್ವಂತೆ, ಹಾಗೆ ಹಾಕ್ತಾಯಿದ್ರಂತೆ ನಮ್ಮ ಅಜ್ಜ ಹೇಳೋರು. ಈಗ ನಾವು ಎಲ್ಲ ತೊಳಿಬೇಕು, ಯಾಕಂದರೆ ಔಷಧಿಗಳು ಪವರ್ಫುಲ್ ಔಷಧಿಗಳನ್ನು ಹೊಡಿತಾರೆ. ಅದರಿಂದ ಇದಕ್ಕೂ ಕೂಡ ಔಷಧಿ ಸ್ಟಾಕ್ ಇಡೋಕ್ಕೆ ಔಷಧಿಗಳಿಟ್ಟಿರ್ತಾರೆ. ಅದರಿಂದಾಗಿ ನಾವು ನೀಟಾಗಿ ತೊಳಿಬೇಕಾಗುತ್ತೆ. ನೋಡಿ, ಕಾಳೆಲ್ಲ ಹಾಕಿದ್ದೀನಿ. ಇದರ ಜೊತೆಗೆ ನಾವು ಮಿಕ್ಸ್ ಮಾಡಿಕೊಂಡಂತಹ ಮಸಾಲೆ ಎಲ್ಲ ಹಾಕ್ಬಿಡೋಣ. ಈಗ ಅದರ ಜೊತೆಗೇ ಹುಣಸೆಯನ್ನು ನೀಟಾಗಿ ಕಿವುಚಿಬಿಟ್ಟು ಅದರ ರಸ ಕೂಡ ಹಾಕ್ಬಿಡೋಣ. ಹುಣಸೆ ಹುಳಿ ಚೆನ್ನಾಗಿದ್ದರೇ ಸಾಂಬಾರು ಚೆನ್ನಾಗಿರೋದು. ಇದರ ಹೆಸರೇ ಹುಣಸೆ ಹುಳಿ ಅಂತ, ಹುರುಳಿಕಾಳು ಹುಣಸೆ ಹುಳಿ ಅಂತ. ಇದಕ್ಕೆ ಹುಣಸೆ ಹುಳಿ ಚೆನ್ನಾಗಿ ಬಿಡಬೇಕಾಗತ್ತೆ. ನೋಡಿ, ಕಿವುಚಿದಂತಹ ಹುಣಸೆ ಹುಳಿ ತುಕ್ಕನ್ನು ಸೈಡ್ಗೆ ಇಟ್ಟಿದ್ದೀನಿ. ಈಗ ಹುಣಸೆ ಹುಳಿನ ಅದಕ್ಕೆ ಸೇರಿಸ್ತಾ ಇದ್ದೀನಿ. ಈಗ ನಾವು ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೇಕು ಸಾಂಬಾರಿಗೆ. ತುಂಬಾ ನೀರು ಹಾಕಬೇಡಿ, ತುಂಬಾ ಗಟ್ಟಿನೂ ಇರಬಾರ್ದು, ತುಂಬಾ ತೆಳ್ಳಗೂ ಇರಬಾರ್ದು, ಮೀಡಿಯಮ್ ಆಗಿದ್ರೇ ಚೆಂದ ಸಾಂಬಾರು. ಇನ್ನೂ ಒಂದು ಸ್ವಲ್ಪ ನೀರು ಹಾಕೋಣ. ಈಗ ಇದು ಕುದಿಯೋ ಅಷ್ಟರಲ್ಲಿ ನಮಗೆ ಸಾಂಬಾರು ಸರಿಯಾಗಿ ಗಟ್ಟಿಯಾಗಿ ಬರುತ್ತೆ. ಈಗ ಸಣ್ಣ ಈರುಳ್ಳಿ ಕೂಡ ಸ್ವಲ್ಪ ನೀರು ಹಾಕಿ ತೊಳೆದು ಹಾಕ್ತೀನಿ. ಯಾಕಂದರೆ ಸಣ್ಣ ಈರುಳ್ಳಿಗೆ ಮಣ್ಣು ಜಾಸ್ತಿ ಮೆತ್ಕೊಂಡಿರುತ್ತೆ, ಅದರಿಂದಾಗಿ ನಾನು ಈರುಳ್ಳಿ ಕೂಡ ತೊಳೆದು ಹಾಕ್ತಾಯಿದ್ದೀನಿ. ಈಗ ನಾವು ಸ್ಟವ್ ಮೇಲೆ ಇಟ್ಟು ಪಾತ್ರೆನ ಸ್ಟವನ್ನು ಹಚ್ಚಿದ್ದೀನಿ. ಈಗ ನಾವು ತಕ್ಕಷ್ಟು ಕಲ್ಲುಪ್ಪನ್ನು ಸೇರಿಸ್ತಾ ಇದ್ದೀನಿ.
ಇದು ಚೆನ್ನಾಗಿ ಬೆಂದರೆ ಸಾಕು, ತುಂಬ ಹೊತ್ತು ಏನು ಬೇಯಂಗಿಲ್ಲ. ಇದು ಕುದಿ ಬಂದ ಮೇಲೆ ಒಂದು 10 ನಿಮಿಷ ಬೆಂದರೆ ಸಾಕು, ಸಾಂಬಾರು ರೆಡಿ ಆಗುತ್ತೆ. ಸಾಂಬಾರು ಹುಕ್ಕಿ ಮಸಾಲೆ ಹರಿದೋಗ್ದಿರ ನೋಡಬೇಕಾಗತ್ತೆ. ಯಾಕಂದರೆ ಈ ಮಸಾಲೆ ಏನಾದರೂ ಹರಿದೋಗ್ಬಿಟ್ರೆ ಅದು ಮತ್ತು ಸಾಂಬಾರು ಟೇಸ್ಟ್ ಇರಲ್ಲ. ಹುಕ್ಕದಿರ ನೋಡ್ಕೋಬೇಕು ಸಾಂಬಾರನ್ನು. ಪ್ಲೀಸ್ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ತುಂಬಾ ಟೇಸ್ಟಾಗಿರುತ್ತೆ ಇದು, ಮುದ್ದೆಗೂ ಅನ್ನಕ್ಕೂ ತುಂಬಾ ರುಚಿಯಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಒಂದು ಬಿಂದಿಗೆ ಬಿಂದಿಗೆನೇ ಇಟ್ಬಿಟ್ಟಿದ್ದಾರೆ ಕುಡಿಯೋ ನೀರು. ನಮ್ಮ ಯಜಮಾನ್ರು ಕಾಯಿಸಿ ಕುಡಿಯೋದವರು. ನಾವು ಮಾಮೂಲಿ ನೀರು ಕುಡಿತೀವಿ, ಅವ್ರು ಮಾತ್ರ ಕಾಯಿಸಿ ಆರಿಸಿ ಕುಡಿತಾರೆ. ಅವರ ಆರೋಗ್ಯದ ಮೇಲೆ ತುಂಬಾ ಕಾಳಜಿ ತೋರಿಸ್ತಾರೆ ಫ್ರೆಂಡ್ಸ್. ನಾವು ಯಾವುದು ಮಾಮೂಲಿ ನೀರು, ಫಿಲ್ಟ್ರ್ ನೀರೇ ಕುಡಿತೀವಿ. ನೋಡಿ, ಆ ಫಿಲ್ಟ್ರ್ ನೀರೇ ನಾವು ಕುಡಿಯೋದು. ಈ ಮಸಾಲೆ ನೋಡಿ, ಈ ಮೇಲ್ಗಡೆ ಇರುತ್ತೆ ನೋಡಿ, ಈ ಮಸಾಲೆ ಹರಿದೋಗ್ಬಾರ್ದು. ಯಾಕಂದರೆ ಈ ಮಸಾಲೆನಲ್ಲೇ ಎಲ್ಲ ಇರುತ್ತೆ. ತುಂಬಾ ಟೇಸ್ಟಾದಂಥ ಇಂಗ್ರೀಡಿಯೆಂಟ್ಸ್ ಎಲ್ಲ ಮಸಾಲೆನಲ್ಲೇ ಸೇರಿಕೊಂಡಿರುತ್ತೆ. ಅದರಿಂದಾಗಿ ಮಸಾಲೆ ಉಕ್ಕಿ ಹರಿಬಾರ್ದು ಫ್ರೆಂಡ್ಸ್. ಇದನ್ನು ಆಗಾಗ ಕಲಿಸ್ತಾ ಉಕ್ಕಿ ಹರಿದಿರ ಒಂದು ಹಾಫ್ ಸಿಮ್ನಲ್ಲೇ ಬೇಯಿಸ್ಕೊಳ್ಳಿ ಒಂದು 10 ನಿಮಿಷ. ನೋಡಿ ಫ್ರೆಂಡ್ಸ್, ಹುರುಳಿಕಾಳೆಲ್ಲ ಬೇಯ್ತಾ ಇದೆ. ಇನ್ನೇನು ಬೆಂದ ಹಾಗೆ ಇನ್ನೊಂದು 5 ನಿಮಿಷ ಕುದ್ರೆ ಸಾಕು. ಎಲ್ಲಾದರೂ ಅರ್ಜೆಂಟ್ಗೆ ಯಾರಾದರೂ ಹೋಗಬೇಕಾದ್ರೆ ಈ 5 ನಿಮಿಷ ಕುದ್ರು ಸಾಕು ಫ್ರೆಂಡ್ಸ್, ಹಾಗೆ ಹಾಕ್ಕೊಂಡು ತಿನ್ಬೋದು, ಅಷ್ಟು ರುಚಿಯಾಗಿರುತ್ತೆ ಸಾಂಬಾರು. ತುಂಬ ಹೊತ್ತು ಬೇಯಿಸಬಾರ್ದು, ಒಂದು 10 ನಿಮಿಷ ಕುದಿಸ್ಬೇಕಷ್ಟೇ, ಸಾಂಬಾರು ರೆಡಿ ಆಗುತ್ತೆ. ನೋಡಿ, ಹುರುಳಿಕಾಳೆಲ್ಲ ತೇಲ್ಬಿಟ್ಟಿದೆ, ಅಂದರೆ ಅದು ಬೆಂದಿದೆ ಅಂತ ಅರ್ಥ ಫ್ರೆಂಡ್ಸ್. ತುಂಬಾ ಬೇಯಿಸಬೇಕಾಗಿಲ್ಲ, ತುಂಬಾ ತುಂಬಾ ರುಚಿಯಾಗಿರುತ್ತೆ. ಎಲ್ಲರೂ ಮಾಡ್ಕೊತೀನಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ ಅಷ್ಟು ಚೆನ್ನಾಗಿರುತ್ತೆ. ಈಗ ಹುರುಳಿಕಾಳು ಹುಣಸೆ ಹುಳಿ ಅಂತಂದ್ಬಿಟ್ಟು ಪಕ್ಕದ ಮನೆಯವರು ಕೂಡ ಆ ಸ್ಮೆಲ್ಲನ್ನು ಇದು ಮಾಡ್ತಾಯಿರ್ತಾರೆ, ಅಷ್ಟು ಸ್ಮೆಲ್ ಬರುತ್ತೆ ಈ ಹುಣಸೆ ಹುಳಿ ಸಾಂಬಾರು. ತುಂಬಾ ಒಳ್ಳೆಯದು. ಹಳ್ಳಿ ಕಡೆ ತರಕಾರಿ ಇಲ್ಲ ಅಂತಂದರೆ ಹುರುಳಿಕಾಳನ್ನೇ ಜಾಸ್ತಿ ಉಪಯೋಗಿಸೋದು. ನಮ್ಮನೆಯಲ್ಲೂ ತರಕಾರಿ ಇಲ್ಲ ಅಂತಂದರೆ ಹುರುಳಿಕಾಳು ಸ್ಟಾಕ್ ಇಟ್ಕೊಂಡಿರ್ತೀನಿ ಫ್ರೆಂಡ್ಸ್ ನಾನು. ಅರ್ಜೆಂಟಿಗೆ ಅಂತಂದರೆ 10 ಬೇಗನೆ ಆಗುತ್ತೆ, ಅಷ್ಟೇ ಬೇಗ ಆಗುತ್ತೆ. ನಾನು 10 ನಿಮಿಷದಲ್ಲಿ ಸಾಂಬಾರು ರೆಡಿ ಆಗುತ್ತೆ. ನೋಡಿ ಫ್ರೆಂಡ್ಸ್, ಸಾಂಬಾರು ರೆಡಿ ಆಯಿತು. ಎಲ್ಲ ತೇಲ್ತಾ ಇದೆ ಹುರುಳಿಕಾಳೆಲ್ಲ ನೋಡಿ. ಯಾಕಂದರೆ ಅದು ಬೇಯೋಷ್ಟರಲ್ಲಿ ಆ ಥರ ತೇಳ್ಕೊಂಬಿಡುತ್ತೆ ಹುರುಳಿಕಾಳೆಲ್ಲ. ನೋಡಿ, ಈರುಳ್ಳಿ ಕೂಡ ಬೆಂದಿದೆ.
ಈರುಳ್ಳಿ ಕೂಡ ಬೆಂದಿದೆ. 10 ನಿಮಿಷ ಫ್ರೆಂಡ್ಸ್ ಆಗೋಯ್ತು, ಸಾಂಬಾರು ರೆಡಿ. ಇದಕ್ಕೆ ಒಗ್ಗರಣೆ ಕೂಡ ನಾವು ಕೊಡೋಂಗಿಲ್ಲ. ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ. ಈ ವೈಟ್ ಲೇಯರೆಲ್ಲ ಹೊರಟೋಗ್ಬಿಡುತ್ತೆ ಸೈಡ್ಗೆ. ನೋಡಿ, ವೈಟ್ ಲೇಯರೇ ಇಲ್ಲ, ಸಾಂಬಾರು ರೆಡಿ ಇದೆ. ನೋಡಿ, ಈರುಳ್ಳಿ ಎಲ್ಲ ತೇಳ್ಕೊಂಬಿಟ್ಟಿದೆ. ಸಾಂಬಾರು ರೆಡಿ ಆಗೋಷ್ಟರಲ್ಲಿ ಈರುಳ್ಳಿ ಕೂಡ ತೇಳ್ಬಿಡುತ್ತೆ, ಚೆನ್ನಾಗಿ ಬೆಂದಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ. ಈ ಸಣ್ಣ ಈರುಳ್ಳಿ ಹಾಕಬೇಕು ಫ್ರೆಂಡ್ಸ್ ಈ ಸಾಂಬಾರಿಗೆ ಮಾತ್ರ, ತುಂಬ ತುಂಬಾ ಟೇಸ್ಟಾಗಿರುತ್ತೆ. ಈಗ ಈ ಸಾಂಬಾರನ್ನು ನಾವು ಸರ್ವಿಂಗ್ ಬೌಲ್ಗೆ ತಗೊಂಬಿಡೋಣ. ಇದು ನಾಳೆ ರಾತ್ರಿ ತನಕ, ಇವತ್ತು ಮಧ್ಯಾಹ್ನ ಮಾಡಿದ್ದೀನಿ, ನಾಳೆ ರಾತ್ರಿ ತನಕ ಸಾಂಬಾರು ಕೆಡೋದಿಲ್ಲ ಫ್ರೆಂಡ್ಸ್. ಹಾಗೆ ಇಟ್ಟರು ಕೂಡ ಕೆಡೋದಿಲ್ಲ, ನೀವು ಒಗ್ಗರಣೆ ಕೂಡ ಕೊಡಬೇಡಿ, ಅಷ್ಟು ಟೇಸ್ಟಾಗಿರುತ್ತೆ. ಹುಣಸೆ, ಯಾಕಂದರೆ ಹುಣಸೆ ಹುಳಿ ನಾವು ಸ್ವಲ್ಪ ಜಾಸ್ತಿನೇ ಹಾಕಿರ್ತೀವಿ. ನೋಡಿ, ಇಷ್ಟು ಸಾಂಬಾರಿಗೆ ನಾನು ಈ ಟೊಮೆಟೊ ದಪ್ಪ ಹುಣಸೆ ಹುಳಿನ ಹಾಕಿದ್ದೀನಿ. ಆ ಥರ ಹುಣಸೆ ಹುಳಿ ಹಾಕಿದರೆ ಸಾಂಬಾರು ಕೆಡೋದೇ ಇಲ್ಲ, ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ಸಾಂಬಾರನ್ನು ಎಲ್ಲರೂ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಆಯಿತು ಫ್ರೆಂಡ್ಸ್, ಸಾಂಬಾರು ರೆಡಿ. ಸರ್ವಿಂಗ್ ಬೌಲ್ಗೆ ತಗೊಂಬಿಟ್ಟಿದ್ದೀನಿ. ನೋಡಿ, ಹುರುಳಿಕಾಳು ಕೂಡ ಬೆಂದಿದೆ. ಆಯಿತು ಸಾಂಬಾರು. Thank you friends. ಎಲ್ಲರೂ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗೆಲ್ಲ ಈ ಸಾಂಬಾರನ್ನು, ಯಾಕಂದರೆ ಅಷ್ಟು ಟೇಸ್ಟಾಗಿರುತ್ತೆ, ಮುದ್ದೆಗೂ ಅನ್ನಕ್ಕೂ ತುಂಬಾ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್. ಇದು ಕೆಡೋದು ಇಲ್ಲ ಬೇಗನೆ, ಅಷ್ಟು ಚೆನ್ನಾಗಿರುತ್ತೆ. Thank you, thank you very much.